ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮಸಾಲೆ ಶಾವಿಗೆ ಬಾತ್ ಮಾಡೋಣ. ನಾನು ಆಲ್ರೆಡಿ ಬಿಸಿನೀರು ಇಟ್ಟಿದ್ದೀನಿ, ಕಾದಿದೆ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗುತ್ತೆ ಫ್ರೆಂಡ್ಸ್ ಮಾಡೋಕ್ಕೆ. ಎಣ್ಣೆ ಇದು ನೋಡಿ, ಶಾವಿಗೆ ಎರಡು ಪ್ಯಾಕೆಟು ಅನಿಲ್ ಶಾವಿಗೆ ಇದೆ, ಚಿಕ್ಕ ಚಿಕ್ಕ ಪ್ಯಾಕೆಟು. ಇದು ನೋಡಿ ನಾಲ್ಕು ಥರ ತರಕಾರಿ, ಬೀನ್ಸು, ಹಸಿ ಬಟಾಣಿ, ಕ್ಯಾರೆಟು, ಒಂದೇ ಒಂದು ಆಲೂಗಡ್ಡೆ. ಇದು ನೋಡಿ ಕ್ಯಾಪ್ಸಿಕಮ್ ಒಂದಿದೆ ಫುಲ್ಲು. ಇದೊಂದು ಎರಡು ಈರುಳ್ಳಿ ದಪ್ಪದು, ಹಸಿ ಕರಿಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೀನಿ. ಇದು ನೋಡಿ ಹತ್ತು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಹಸಿ ತೆಂಗಿನಕಾಯಿ ಹಾಕ್ಕೋಬೇಕಾಗುತ್ತೆ, ಆಮೇಲೆ ಹಾಕೋಣ. ಈಗ ರುಚಿಗೆ ತಕ್ಕಷ್ಟು ನಾನು ಉಪ್ಪು ಹಾಕಿದ್ದೀನಿ. ನೋಡಿ, ಇದು ಎರಡನೇ ಎರಡೇ ನಿಮಿಷ ಇದು ಕುಕ್ ಆಗಬೇಕು ಫ್ರೆಂಡ್ಸ್. ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಮುದ್ದೆ ಆಗಿಬಿಡುತ್ತೆ, ಮಾಡೋಕ್ಕೆ ಬರೋಲ್ಲ. ಆ ಬಿಸಿನೀರಲ್ಲೇ ಇದು ಕುಕ್ ಆಗಿಬಿಡುತ್ತೆ. ನೀವು ತಕ್ಷಣ ಆಫ್ ಮಾಡಿ, ಎರಡು ನಿಮಿಷನೇ ಸಾಕು. ಎರಡು ನಿಮಿಷ ಆಗ್ತಿದ್ದಂಗೆ ಆಫ್ ಮಾಡಿಬಿಟ್ಟು ಒಂದು ಸ್ಟ್ರೈನರ್ ಹಾಕಿ ಸೋಸ್ಕೊಂಬಿಡೋಣ ಈ ಥರ. ಅದನ್ನು ಅದರಲ್ಲೇ ಬಿಟ್ಬಿಡಿ, ನೀರೆಲ್ಲ ಸೋರ್ಕೊಳ್ಳುತ್ತೆ. ನಾವೀಗ ಇದಕ್ಕೆ ಒಗ್ಗರಣೆ ಮಾಡ್ಕೊಂಬಿಡೋಣ. ಎರಡು ಟೇಬಲ್ ಸ್ಪೂನ್ ನಾನು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಒಂದು ನೋಡ್ತಾ ಇರ್ಬೋದು ನೀವು, ಕಡಾಯಿ ಬಿಸಿ ಆಗಿತ್ತು. ಸಾಸಿವೆ ಹಾಕ್ಕೊಂಡೆ. ಈಗ ಸಾಸಿವೆ ಸಿಡಿಲಿ. ಸಾಸಿವೆ ಸಿಡಿದ ತಕ್ಷಣ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಮಧ್ಯಮ ಉರಿಲೇ ಇಟ್ಕೊಳ್ಳಿ, ತುಂಬ ಹೈ ಉರಿಲಿ ಇಟ್ಕೊಳಕ್ಕೆ ಹೋದರೆ ಒಗ್ಗರಣೆ ಎಲ್ಲ ಸೀರೋಗುತ್ತೆ. ನೋಡಿ, ಈ ಥರ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಂಬಣ್ಣ ಬರೋವರೆಗೂ ಒಂದು ಮೂರು ನಿಮಿಷ ಹುರಿರಿ. ಈರುಳ್ಳಿ ಫ್ರೈ ಆದಷ್ಟು ಇದು ರುಚಿ ಜಾಸ್ತಿ ಬರುತ್ತೆ. ಒಂದು ಸಲ ಈ ಥರ ಹಿಂಗೆ ಹುರ್ಕೊಳ್ಳಿ. ಹುರ್ಕೊಂಡು ಆಗಿದ ನಂತರ ನೋಡಿ, ಇನ್ನೊಂದು ಜಾರಿಗೆ ಒಂದು ಹತ್ತು ಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ, ಕರಿಬೇವು, ಹಸಿ ತೆಂಗಿನಕಾಯಿ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಸುಮ್ಮನೆ ಒಂದು ಚಿಕ್ಕ ಪೀಸ್ ಅಂದರೆ ಒಂದು ಸ್ವಲ್ಪ. ಇದಕ್ಕೆ ಮಸಾಲೆ ಶಾವಿಗೆ ಬಾತು ಅಂತ ಹೇಳ್ತಾರೆ. ಮದುವೆ ಮನೆಯಲ್ಲೆಲ್ಲ ಈ ಥರ ಮಾಡ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೀವು ಇದನ್ನು. ನೋಡಿ, ಕ್ಯಾಪ್ಸಿಕಮ್ ಹಾಕ್ಕೊಂಡೆ ನಾನೀಗ. ಚೆನ್ನಾಗಿ ಫ್ರೈ ಆಗಲಿ ಇದೆರಡೂ. ಈಗ ನಾಲ್ಕು ತರಕಾರಿ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಇದನ್ನು ಕ್ಲೋಸ್ ಮಾಡಿ ಬಿಟ್ಬಿಡೋಣ. ಅರಿಶಿನ ಹಾಕಿ ಚೆನ್ನಾಗಿ ಕುಕ್ ಆಗಲಿ ಇದು ಈ ಎಣ್ಣೆಲೇ. ಚೆನ್ನಾಗಿ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಅರಿಶಿನ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಬಿಟ್ಟಿದೆ, ಬೆಂತೀಗ. ಈಗ ನಾನು ಏನು ರುಬ್ಕೊಂಡಿದ್ನು ಡ್ರೈ ಮಸಾಲ, ನೀರು ಹಾಕ್ಕೋಬಾರ್ದು ಇದಕ್ಕೆ. ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ, ಕರಿಬೇವು, ಹಸಿ ತೆಂಗಿನಕಾಯಿ ಫ್ರೆಂಡ್ಸ್. ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡಿ ನೋಡಿ, ಈ ಥರ ಆಗೈತಿದು. ನಾವು ಎರಡು ನಿಮಿಷ ಬೇಯಿಸ್ಕೊಳ್ಳೋದ್ರಿಂದ ಹಿಂಗೆ ಉದ್ದುದ್ರಾಗಿ ಬರುತ್ತೆ. ಜಾಸ್ತಿ ಹೊತ್ತು ಬಿಟ್ಬಿಟ್ರೆ ಮುದ್ದೆ ಆಗಿಬಿಡುತ್ತೆ. ನೋಡಿ, ಸ್ವಲ್ಪ ನಿಂಬೆ ರಸ ಹಾಕ್ತಾಯಿದ್ದೀನಿ ಈಗ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಡಿ. ನೋಡಿ, ಈ ಥರ ಬಂತು ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಫ್ರೆಂಡ್ಸ್, ಒಂದು ಲೈಕ್ ಮಾಡಿ.